ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಈ ಹೊತ್ತು ಮಹಾರಾಷ್ಟ್ರದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಮಹಾರಾಷ್ಟ್ರದ ನಾಗಪುರ ಹೊತ್ತಿ ಉರಿತಾ ಇದೆ. ಸೊ ನಿನ್ನೆ ಸಂಜೆ ಏಳು ಮೂವತ್ತರ ಹೊತ್ತಿಗೆ ಶುರುವಾದಂತಹ ಹಿಂಸಾಚಾರ ಈಗ ಅಲ್ಲಿ ನಿಷೇಧಾಜ್ಞೆಯನ್ನು ವಿಧಿಸಲಾಗಿದೆ. ಸೊ ಬೆಳಿಗ್ಗೆ ಕೂಡ ಈಗ ಸ್ವಲ್ಪ ಹೊತ್ತಿನ ಮುಂದೆ ಮತ್ತೆ ಹಿಂಸಾಚಾರ ಮರುಕಳಿಸಿದೆ. ಅದು ಮಹಾರಾಷ್ಟ್ರದ ನಾಗಪುರದಲ್ಲಿ. ನಾಗಪುರ ನಿಮಗೆ ಗೊತ್ತಿದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಡ್ ಆಫೀಸ್. ಸೊ ನಾಗಪುರ ಮಹಾರಾಷ್ಟ್ರದ ಒಂದು ರೀತಿಯ ಎರಡನೇ ರಾಜಧಾನಿ ಕೂಡ. ಅದು ಕಲ್ಚರಲ್ ನಗರ ಹೌದು, ಅದರ ಜೊತೆಗೆ ವಾಣಿಜ್ಯ ನಗರ ಕೂಡ. ಈ ಒಂದು ನಾಗಪುರವನ್ನು ಪ್ರತಿನಿಧಿಸುವವರು ಲೋಕಸಭೆಯಲ್ಲಿ ನಿತಿನ್ ಗಡ್ಕರಿ ಅವರು. ಈಗ ನಿನ್ನೆ ಕೂಡ ನಾನು ನಿತಿನ್ ಗಡ್ಕರಿ ಅವರ ಭಾಷಣದ ಕುರಿತು ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೆ. ಅವರು ಜಾತಿ ಕೋಮುವಾದದ ಬಗ್ಗೆ ಮಾತನಾಡಿದ್ದು ನನಗೆ ಖುಷಿ ಕೊಟ್ಟಿತ್ತು. ಅವರು ಯಾವ ಉದ್ದೇಶದಿಂದ ಮಾತನಾಡಿದ್ರು ಅನ್ನುವುದು ಬೇರೆ ಆದರೂ ಕೂಡ ಒಬ್ಬ ಬಿ ಜೆ ಪಿ ನಾಯಕ ಆ ರೀತಿ ಮಾತನಾಡೋದು ಒಳ್ಳೆಯದು. ಸಿ ಅವರದ ಕಾನ್ಸ್ಟ್ ಅವರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೇ ನಿನ್ನೆ ಹಿಂಸಾಚಾರ ಎದ್ದಿದೆ. ಅದಕ್ಕೆ ಕಾರಣ ಏನು, ವರದಿಗಳೇನು ಹೇಳ್ತವೆ? ಸೊ ಇವತ್ತಿನ ಬೆಳಗಿನ ವರದಿ ನನ್ನ ಮುಂದೆ ಇದೆ. ನಗರದಲ್ಲಿ ಭುಗಿಲೆದ್ದಿರುವ ನಾಗ್ಪುರ ನಗರದ ನಾಗ್ಪುರದಲ್ಲಿ ಹಿಂಸಾಚಾರವನ್ನು ಹತೋಟಿಗೆ ತರುವ ಯತ್ನಗಳು ನಡೆಯುತ್ತಿರುವ ನಡುವೆನೇ ಹಂಸಪುರಿ ಪ್ರದೇಶದಲ್ಲಿ ಮತ್ತೊಂದು ಹಿಂಸಾಚಾರ ವರದಿಯಾಗಿದ್ದು, ನಾಗ್ಪುರದಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ ಅಂತ ಈ ಇವತ್ತು ಬೆಳಗಿನ ವರದಿ ಹೇಳುತ್ತೆ. ಮೊಘಲ್ ದೊರೆ ಔರಂಗಜೇಬ್ ಸಮಾಧಿ ತೆರವುಗೊಳಿಸುವಂತೆ ಆಗ್ರಹಿಸಿ ಬಜರಂಗ ದಳದ ಸದಸ್ಯರು ಸೋಮವಾರ ನಡೆಸಿದ ಪ್ರತಿಭಟನೆ ವೇಳೆ ಮುಸ್ಲಿಂ ಸಮುದಾಯದ ಪವಿತ್ರ ಗ್ರಂಥ ಕುರಾನನ್ನು ಸುಡಲಾಗಿದೆ ಎಂಬ ವದಂತಿ ಹಬ್ಬಿದ ಪರಿಣಾಮ ನಾಗ್ಪುರದ ಕೇಂದ್ರ ಭಾಗದಲ್ಲಿ ಹಿಂಸಾಚಾರ ಭುಗಿಲೆದ್ದಿತ್ತು. ಯಾಕೆ ಹಿಂಸಾಚಾರ ಭುಗಿಲೆದ್ದಿತ್ತು ಅಂದರೆ, ಒಂದು, ಬಿ ಜೆ ಪಿಯ ಮಾತೃ ಸಂಸ್ಥೆ ಇದೆಯಲ್ಲ ಆರ್ ಎಸ್ ಎಸ್ ಹಾಗೂ ಸಂಘ ಪರಿವಾರದ ಉಳಿದ ಸಂಘಟನೆಗಳು ಬಜರಂಗ ದಳ ಇತ್ಯಾದಿ ಇತ್ಯಾದಿ, ಅವೆಲ್ಲ ಸಂಘ ಪರಿವಾರ, ಅದೊಂದು ಪರಿವಾರ ಅವರು. ಸೊ ಆ ಪರಿವಾರ ನಿನ್ನೆ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇತ್ತು, ಅದು ಔರಂಗಜೇಬ್ ಸಮಾಧಿ ಬಗ್ಗೆ. ಸೊ ಇದೇನಿದೆ, ಇದು ಬಹಳ ದಿನಗಳಿಂದ, ಒಂದು ತಿಂಗಳಿಗಿಂತ ಜಾಸ್ತಿ ಆಗಿರ್ಬೋದು, ಔರಂಗಜೇಬ್ ಸಮಾಧಿಯ ಕುರಿತು ಮಹಾರಾಷ್ಟ್ರದಲ್ಲಿ ಚರ್ಚೆ, ಟೀಕೆ ಎಲ್ಲವೂ ನಡೀತಾ ಇದೆ.
ಈ ಸಂಘ ಪರಿವಾರ ಬಿ ಜೆ ಪಿಯ ಮಾತೃ ಸಂಸ್ಥೆಗಳ ಏನಿದೆ ಅವರ ಪ್ರಕಾರ ಔರಂಗಜೇಬ್ ಸಮಾಧಿ ಏನಿದೆ ಅದನ್ನು ಕಿತ್ತು ತೆಗೆದು ಸ್ಥಳಾಂತರ ಮಾಡಬೇಕು. ಅದರಲ್ಲಿ ಬಿ ಜೆ ಪಿಯ ಒಬ್ಬ ನಾಯಕರು ಇದ್ದಾರೆ, ಶಾಸಕರು ಕೂಡ ಅವರು, ನಿತಿನ್ ರಾಣೆ ಅಂತ. ಅವರು ಸತತವಾಗಿ ಒಂದು ತಿಂಗಳಿಂದ ಬೆಂಕಿ ಹಚ್ಚುವ ಕೆಲಸವನ್ನು ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದಾರೆ. ಎಲ್ಲಿ ಎತ್ತು ಕಟ್ಟೋದು, ಅದನ್ನ ಇದು ಮಾಡೋದು, ನಾವು ಅಲ್ಲಿ ನುಗ್ತೀವಿ, ಕಿತ್ತಾಕ್ತೀವಿ. ಅವ್ರದ್ದೇ ಸರ್ಕಾರ ಇದೆ, ಅವ್ರದ್ದೇ ಸರ್ಕಾರ ಇದೆ. ಸೊ ಇದೆಲ್ಲ ಗಲಾಟೆಗಳು ಕಳೆದ ಒಂದೆರಡು ತಿಂಗಳಿಂದ ಮಹಾರಾಷ್ಟ್ರದಲ್ಲಿ ನಡೀತಾ ಇವೆ. ಪ್ರತಿಪಕ್ಷಗಳು ಅವರು ಇವರು ಅದಕ್ಕೆ ಟೀಕೆಗಳು ಪ್ರತ್ಯುತ್ತರಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ನಿನ್ನೆ ಈ ಬಜರಂಗ ದಳ ಏನಿದೆ ಅದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಸೊ ಇದೇ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ದೇವೇಂದ್ರ ಫಡ್ನವೀಸ್ ಅವರು ಒಂದು ಮಾತನ್ನು ಹೇಳಿದ್ರು. ಆ ಮಾತನ್ನು ನಾನು ಅಪ್ರಿಸಿಯೇಟ್ ಮಾಡ್ತೀನಿ. ಅವ್ರು ಹೇಳಿದ್ದೇನು, ಒಂದು, ಔರಂಗಜೇಬ್ ಸಮಾಧಿ ಏನಿದೆ ಅದು ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿದೆ. ಅದನ್ನು ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿರುವಂಥ ಪುರಾತನ ಈ ಒಂದು ಇದೇ ಸಮಾಧಿ ಏನಿದೆ ಅದು ಸ್ಥಳಾಂತರಿಸುವುದು ಸಾಧ್ಯ ಇಲ್ಲ. ಸೊ ಹೀಗಾಗಿ ಸಂಪೂರ್ಣವಾಗಿ ಆ ಸಮಾಧಿಯ ಸುತ್ತ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ನಿನ್ನೆ ಮಾಡಲಾಗಿತ್ತು. ಈ ಬಜರಂಗ ದಳದವು ಏನಿವೆ ಇವು, ನಾವು ಕಿತ್ತು ಬಿಡ್ತೀವಿ, ಇನ್ನೊಂದು ಮಾಡ್ತೀವಿ ಅನ್ನುವ ಸಿ ಹೇಳಿಕೆಗಳನ್ನು ಕೊಡ್ತಾ ಬಂದರು. ಅದರ ಜೊತೆಗೆ ಒಂದು ವದಂತಿ ಹರಡಿತ್ತು. ಈ ಸಂದರ್ಭದಲ್ಲಿ ಕುರಾನನ್ನು ಸುಡಲಾಗಿದೆ ಅನ್ನುವ ವದಂತಿ. ಸೊ ಅದಾಗಿದ್ದೇನು ಅಂದರೆ, ಸೊ ಔರಂಗಜೇಬ್ ಅವರ ಭಾವಚಿತ್ರ, ಔರಂಗಜೇಬನ ಭಾವಚಿತ್ರ ಇತ್ತು, ಅದರಲ್ಲಿ ಮೋಸ್ಟ್ ಪ್ರಾಬಬ್ಲಿ ಕುರಾನ್ನ ಕೆಲವು ಸಾಲುಗಳನ್ನು ಕೂಡ ಬರೆಯಲಾಗಿತ್ತು. ಅದನ್ನೇ ಹಾಗಿದ್ರೆ ಈ ಬಜರಂಗ ದಳದ ಕಂಪನಿ ಸೂತ್ರ ಏನು ಮಾಡಿದ್ರೆ ಗೊತ್ತು. ಸೊ ಸಂಜೆ ಹೊತ್ತಿಗೆ ನಿನ್ನೆ ಸೀರಿಯಸ್ ಆದ ಸಮಸ್ಯೆ ಪ್ರಾರಂಭ ಆಯಿತು. ಕ್ಷಮಿಸಿ, ಸೋಮವಾರ ರಾತ್ರಿ ಏಳು ಮೂವತ್ತರ ಸುಮಾರಿಗೆ ಚಿಟ್ನೀಸ್ ಪಾರ್ಕ್ ಮತ್ತು ಮಹಲ್ ಪ್ರದೇಶದಲ್ಲಿ ಹಿಂಸಾಚಾರ ನಡೆದಿತ್ತು. ಪೊಲೀಸರು ಸೇರಿದಂತೆ ಸುಮಾರು ಹದಿನೈದು ಜನರು ಘರ್ಷಣೆಯಲ್ಲಿ ಗಾಯಗೊಂಡಿದ್ದರು. ನಂತರ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಹಂಸಪುರಿ ಪ್ರದೇಶದಲ್ಲಿ ಘರ್ಷಣೆ ಭುಗಿಲೆದ್ದಿತ್ತು. ಉದ್ರಿಕ್ತರ ಗುಂಪು ವಾಹನ ಮತ್ತು ಮನೆಗಳಿಗೆ ಬೆಂಕಿ ಹಚ್ಚಿದ್ರು. ಸೊ ಅಲ್ಲಿ ಒಬ್ಬರು ಹಂಸಪುರಿ ಪ್ರದೇಶದ ನಿವಾಸಿ ಶರದ್ ಗುಪ್ತಾ ಅಂತ, ಅವರ ಮನೆ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಅವರ ಮನೆಯ ಮುಂದೆ ನಿಲ್ಲಿಸಿದಂಥ ನಾಲ್ಕು ದ್ವಿಚಕ್ರ ವಾಹನಗಳಿಗೆ ಬೆಂಕಿ ಹಚ್ಚಲಾಯಿತು.
ಸೊ ಅವರು ಮಾತನಾಡಿದ್ದಾರೆ. ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಗುಂಪೊಂದು ಮನೆ ಹತ್ರ ಬಂದು ಏನೇನು ಮಾಡ್ತು ಅನ್ನೋದನ್ನು ಅವರು ಹೇಳಿದ್ದಾರೆ. ಸೊ ಇವತ್ತು ಬೇರೆ ಬೇರೆಯವರು ಕೂಡ ಶಾಂತಿಗಾಗಿ ನಿನ್ನೆ ಮನವಿ ಮಾಡಿದ್ರು. ನಿತಿನ್ ಗಡ್ಕರಿ ಅವರು ಕೂಡ ಮನವಿ ಮಾಡಿದ್ರು. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಮನವಿ ಮಾಡಿದರು. ಆದರೆ ಹಿಂಸಾಚಾರ ಇದುವರೆಗೆ ನಿಂದಿಲ್ಲ. ಸೊ ಇಲ್ಲಿರುವ ಬಹಳ ಮುಖ್ಯವಾದ ಪ್ರಶ್ನೆ ಕುರಿತು ನಾವು ಯೋಚನೆ ಮಾಡೋಣ. ಒಂದು, ಇತಿಹಾಸದಲ್ಲಿ ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವಂಥ ಬಿ ಜೆ ಪಿಯ ಹುನ್ನಾರ. ಬಾಬ್ರಿ ಮಸೀದಿ ಕೆಡಗಿದ್ದು ಕೂಡ ಇತಿಹಾಸವನ್ನು ವರ್ತಮಾನ ಬದಲಿಸುವ ಹುನ್ನಾರ. ನೀವು ಎಲ್ಲಿಯವರೆಗೆ ಒಂದು ದೇಶ ಇತಿಹಾಸವನ್ನು ಇತಿಹಾಸ ಅಂತ ಸ್ವೀಕರಿಸೋದಿಲ್ವೋ, ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸೋದಕ್ಕೆ ಹೊರಡುತ್ತೋ ಆ ದೇಶದ ಅವನತಿ ಪ್ರಾರಂಭ ಆಗುತ್ತೆ. ನಾವು ಇತಿಹಾಸವನ್ನು ಇತಿಹಾಸ ಔರಂಗಜೇಬ್ ಬಂದ, ಹೌದು, ಔರಂಗಜೇಬ್ ಕ್ರೂರಿಯಾಗಿದ್ದ ನಿಜ, ಆತ ಹಿಂದೂ ದೇವಾಲಯ ದೇವಾಲಯಗಳು ನಿಜ. ಆ ಔರಂಗಜೇಬ್ ಯಾವ ತಪ್ಪನ್ನ ಮಾಡಿದ್ದನೋ ಆ ತಪ್ಪನ್ನ ನೀವು ಮಾಡೋದಕ್ಕೆ ಹೊರಡ್ತೀರ. ಇತಿಹಾಸವನ್ನು ಯಾಕೆ ಇತಿಹಾಸ ಅಂತ ಸ್ವೀಕಾರ ಮಾಡೋಕ್ಕಾಗಲ್ಲ ನಿಮಗೆ? ಅವನು ಸಮಾಧಿ ಕಿತ್ಬಿಟ್ಟು ಏನು ಮಾಡ್ತೀರಿ ನೀವು? ಇವತ್ತು ಔರಂಗಜೇಬನ ಸಮಾಧಿ, ನಾಳೆ ಇನ್ಯಾರ್ದೋ ಸಮಾಧಿಯನ್ನು ಕೀಳೋದಕ್ಕೆ ಹೋಗಿ, ಇದರ ಪರಿಣಾಮ ಏನು? ನಿಮ್ಗೆ ಯಾಕೆ ಇತಿಹಾಸವನ್ನು ಇತಿಹಾಸ ಸ್ವೀಕರಿಸೋಕ್ಕಾಗಲ್ಲ? ಬಿ ಜೆ ಪಿ ಸಂಘ ಪರಿವಾರದ ಒಂದು ಸಮಸ್ಯೆ ಇದೆ. ಒಂದು, ಅವರು ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವ ಯತ್ನ ನಡೆಸೋದು, ಇದು ಒಂದು. ಎರಡು, ಇತಿಹಾಸವನ್ನು ತಿರುಚುವುದು. ಇತಿಹಾಸವನ್ನು ತಿರುಚಿ ತಿರುಚಿ ನಿಮ್ಮ ಕಡುವೈರಿ ಪಾಕಿಸ್ತಾನ ಮುಳುಗೋಯ್ತಲ್ರಿ, ಅಲ್ಲಿ ಮಕ್ಕಳಿಗೆ ಇತಿಹಾಸನೇ ಗೊತ್ತಿಲ್ಲದೇನೆ ಎಲ್ಲೂ ಹೊರಗಡೆ ಹೋದ್ರೆ ನಗ್ತಾರೆ ಅವರು ಪಾಕಿಸ್ತಾನ ಬಿಟ್ಟು ಬೇರೆ ಕಡೆ ಹೋದ್ರೆ. ಯಾಕೆಂದ್ರೆ ಪಾಪ ನಿಜ ಇತಿಹಾಸವನ್ನು ಅವರು ತಿಳಿಸೇ ಇಲ್ಲ ಮಕ್ಕಳಿಗೆ. ಅವ್ರು ಆದ್ರಿಂದ ಅಮೇರಿಕಕ್ಕೆ ಇನ್ನೆಲ್ಲೂ ಹೋಗೋಕ್ಕಾಗಲ್ಲ. ಭಾರತೀಯರು ಯಾಕೆ ಹೋಗಕ್ಕೆ ಸಾಧ್ಯ ಆಗುತ್ತೆ? ಈ ಸಂಘಿಗಳು ಬರುವಕ್ಕಿಂತ ಮೊದಲು ನಿಜವಾದ ಇತಿಹಾಸವನ್ನು ಭಾರತದಲ್ಲಿ ಕಲಿಸಲಾಗ್ತದೆ. ಆ ಕಾರಣಕ್ಕಾಗಿ ಸುಂದರ್ ಪಿಚಾಯಿ ಅಂತವರು ಬೇರೆ ಅವರೆಲ್ಲ ಅಮೇರಿಕಕ್ಕೆ ಹೋಗಿ ಸಿಲಿಕಾನ್ ಸಿಟಿಯನ್ನು ಆಳ್ತಾ ಇದ್ರೆ ಅದರ ಕಾರಣ ಅವರು ನಿಜ ಇತಿಹಾಸವನ್ನು ಭಾರತದಲ್ಲಿ ಕಲ್ತಿದ್ದು. ಈ ಚಡ್ಡಿ ಲಂಗೋಟಿಗಳ ಇತಿಹಾಸವನ್ನು ಮೊದಲೇ ಕಲ್ತ್ಕೊಂಡು ಹೋಗಿದ್ರೆ ಅವ್ರು ಇಲ್ಲಿ ಕುತ್ಕೊಂಡು ಯಾವುದೋ ದೇವಸ್ಥಾನದ ದೇವರ ಮೂರ್ತಿ ತಲೆ ಮೇಲೆ ನೀರು ಒಯ್ಬೇಕಾಗಿತ್ತು. ಇಲ್ಲ, ಅವರು ಮೇಲ್ಜಾತಿಯವರು ಅಲ್ಲ ಅಂದರೆ ದೇವಸ್ಥಾನದ ಹೊರಗಡೆ ನಿಂತ್ಕೊಂಡು ಗಂಟೆ ಹೊಡಿಬೇಕಾಗಿತ್ತು, ಕಸ ಹೊಡಿಬೇಕಾಗಿತ್ತು. ಆದರೆ ಅವರು ನಿಜ ಇತಿಹಾಸವನ್ನು ಕಲ್ತರು. ನಿಜ ಇತಿಹಾಸವನ್ನು ಕಲ್ತು ಭಾರತೀಯರು ಅಮೇರಿಕಕ್ಕೆ ಹೋದರು, ಇಂಗ್ಲೆಂಡ್ಗೆ ಹೋದರು, ಆಸ್ಟ್ರೇಲಿಯಾ ಹೋದರು, ಎಲ್ಲ ಕಡೆ ಸ್ಪ್ರೆಡ್ ಆದರು. ಶಿಕ್ಷಣ ಮಟ್ಟ ಹಾಗಿತ್ತು. ಭಾರತ ವಿಶ್ವದ ಅತ್ಯುತ್ತಮ ಯೂನಿವರ್ಸಿಟಿಗಳ ಸಾಲಿನಲ್ಲಿ ಭಾರತದ ಕೆಲವು ಯೂನಿವರ್ಸಿಟಿಗಳು ಸೇರ್ತಾ ಇದ್ವು. ಆದರೆ ಈಗ ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವ ಒಂದು ಹುನ್ನಾರ, ಇನ್ನೊಂದು ಇತಿಹಾಸವನ್ನು ತಿರುಚಿ ಹೇಳುವ ಹುನ್ನಾರ.
ಇದು ಬಹಳ ಮುಖ್ಯವಾದ ಸಮಸ್ಯೆಯಾಗಿದೆ. ಈವಾಗ ಇದರಿಂದ ಪರಿಣಾಮ ಏನು? ನಾಗ್ಪುರದಂಥ ಸಿಟಿ ಫೈನ್, ಅದು ಅಭಿವೃದ್ಧಿ ಎಷ್ಟು ಕುಂಠಿತ ಆಗುತ್ತೆ, ಒಂದು ದಿನ ನಡೆದ ಮುಷ್ಕರ ಎಷ್ಟು ಹಾನಿಯನ್ನು ಉಂಟು ಮಾಡುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಯಾವ ಪರಿಣಾಮವನ್ನು ಬೀರುತ್ತೆ ಗೊತ್ತಾ? ಎಲಾನ್ ಮಾಸ್ಕ್ ಅವರ ಮಸ್ಕ್ ಅವರ ಇನ್ನೊಂದು ಅದೇನೋ ಇದೆಯಲ್ಲ, ಅದ್ರ ಹೆಸರು ಮರೆತೆ ನಾನು. ಅದರಲ್ಲಿ ಒಂದು ಪ್ರಶ್ನೆ ಕೇಳಿದಾಗ ಮೋದಿಯವ್ರ ಬಗ್ಗೆ ಹೇಳಿದ್ದೇನು, ನಾವೆಲ್ಲ ತಲೆ ತಗ್ಗಿಸ್ಬೇಕಂಡ್ರಿ, ವಿಶ್ವದ ಅತಿ ಕೋಮುವಾದಿ ಪ್ರಧಾನಿ ಅಂತ ಅದು ಉತ್ತರ ಕೊಟ್ಟಿದೆ ಎಲಾನ್ ಮಸ್ಕ್ ಅವರು. ಮೋದಿಯವರು ಕುಟುಂಬದ ಸದಸ್ಯರಂತೆ ಅವರು. ಅವರು ಅಮೇರಿಕಕ್ಕೆ ಹೋದಾಗ ಎಲಾನ್ ಮಸ್ಕ್ ತಮ್ಮ ಮಕ್ಕಳು ಗಿಕ್ಕಳು ಎಲ್ಲ ಪರಿವಾರ ಕರ್ಕೊ ಬಂದ್ಬಿಟ್ಟು ಇವ್ರ ಪಕ್ಕದ ಇವರೆಲ್ಲ ನನ್ನ ಪರಿವಾರ ಅಂದರು. ಅಂದ್ಕೊಂಡು ಇಲ್ಲಿ ಬಂದರು ತಿರುಗಿ ನೋಡಿ, ಅವ್ರದ್ದು ಎಕ್ಸ್ನಲ್ಲಿ ಬರುತ್ತೆ ಅದು, ಟ್ವಿಟರ್ನಲ್ಲಿ ಎಕ್ಸ್ ಏನಿದೆ ಎಕ್ಸ್ನಲ್ಲಿ ಅದಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ. ಅದರಲ್ಲಿ ಪ್ರಶ್ನೆ ಕೇಳಿದರೆ ಅತಿ ಕೋಮುವಾದಿ ಪ್ರಧಾನಿ. ನನಗೆ ಬೇಜಾರಾಗೋಯ್ತು. ನನ್ನ ದೇಶದ ಪ್ರಧಾನಿಯನ್ನು ಸೆಕ್ಯುಲರ್ ಪ್ರಧಾನಿ ಅಂದರೆ ನಾನು ಹೆಮ್ಮೆಯಿಂದ ಬೀಗ್ಬಿಡ್ತಿದ್ದೆ, ಕುಣಿದಾಡ್ಬಿಡ್ತಿದ್ದೆ. ನನ್ನ ದೇಶದ ಪ್ರಧಾನಿ ಹೋಗಿ ಅವರು ಕೋಮುವಾದಿ ಅಂತ ಅಮೇರಿಕದಂಥ ರಾಷ್ಟ್ರ ಅಲ್ಲಿ ಯಾರೋ ಹೇಳಿದರೆ ಬೇಸರ ಆಗುತ್ತೆ. ನಮ್ಮ ಇಲ್ಲಿನ ತಕರಾರುಗಳು ಜಗಳಗಳು ಬೇರೆ ಅಲ್ವಾ? ವಿದೇಶದಲ್ಲಿ ಎಲ್ಲ ಕಡೆ ಎಲ್ಲ ದೇಶದಲ್ಲಿ ಬಿ ಜೆ ಪಿ ಸಂಘ ಪರಿವಾರ ಏನಿದೆ ಅದ್ರ ಬಗ್ಗೆ ಅದೇ ಸಂಘ ಪರಿವಾರದ ಬಗ್ಗೆ ಅದೇ ಇದೆ. ಕಮ್ಯುನಲ್ ಕ್ಲ್ಯಾಶಸ್ಸನ್ನು ಉಂಟು ಮಾಡುತ್ತೆ ಅನ್ನೋ ಆರೋಪ ಇದೆ ಎಲ್ಲ ಕಡೆ, ವಿಶ್ವದ ಎಲ್ಲ ಕಡೆ. ನಾವು ಮಾತ್ರ ಇಲ್ಲಿ ಕುತ್ಕೊಂಡು ನಮ್ಮ ವಿಶ್ವಗುರು ಅಂತ ಕಡೆ ಜಾಗಟೆ ತಗೊಂಡು ಟಕ್ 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 ವಿಶ್ವಗುರು ವಿಶ್ವಗುರು ನಮ್ಮ ವಿಶ್ವಗುರು ಗುರ್ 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 ಡಮ್ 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 ಡುಮ್ ಡಾಮ್ ಡುಮ್ ಡಾಮ್ ಡುಮ್ ಹೊರಗಡೆ ಕೂತ್ಕೊಂಡಿದ್ದೀವಿ. This is the situation. ದೇಶ ಎಲ್ಲಿಗೆ ಹೋಗುತ್ತೆ ಅಂತ ಇತಿಹಾಸದಲ್ಲಿ ಈ ಈ ಒಂದು ದೇಶದಲ್ಲಿ ನಿಮಗೆ ಎಲ್ಲೋ ಮಸೀದಿಗಳು ಸಿಗ್ತವೆ ಅಲ್ವಾ, ಎಲ್ಲ ಯಾರ್ದೋ ಸಮಾಧಿಗಳು ಸಿಗ್ತವೆ, ಯಾರ್ದೋ ದೇವಸ್ಥಾನ ಸಿಗುತ್ತೆ, ಇನ್ನೇನೋ ಸಿಗುತ್ತೆ. ಸೊ ಈ ದೇಶ ಉಳಿಯುವುದೇನಿದೆ ಅದು ಈ ದೇಶದ ಎಲ್ಲರೂ ಒಗ್ಗೂಡಾಗಿ ಇರುವುದು. ಒಗ್ಗೂಡುವಿಕೆ ಇದೆಯಲ್ಲ ಅದು ಮಾತ್ರ ಈ ದೇಶವನ್ನು ಯಾವ್ದಾದ್ರು ಸರಿ, ವಿಭಜನೆ ಅಲ್ಲ. ವಿಭಜನೆ ಕೊಲ್ತಾ ಹೋಗುತ್ತೆ, ಒಂದು ದೇಶದ ಕತ್ತನ್ನು ಹಿಸುಕ್ತಾ ಹೋಗುತ್ತೆ. ಈಗ ಇದು ಸ್ಪ್ರೆಡ್ ಆದರೆ ಎಲ್ಲ ಕಡೆ ಈ ಬಜರಂಗ ದಳಗಳು ಇನ್ನೊಂದು ಮತ್ತೊಂದು ಅಲ್ವ, ಯಾವ್ದು ಮಾಡ್ತಾರೆ. ನಿನ್ನೆ ಅಸೆಂಬ್ಲಿಲಿ ಒಂದು ಗಲಾಟೆ ಆಯ್ತು, ನೀವು ನೋಡಿರ್ಬೋದು. ಸೊ ಆರ್ ಎಸ್ ಎಸ್ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಡಿದ ಮಾತು, ಅದಕ್ಕೆಲ್ಲ ಗಲಾಟೆ ಹತ್ಕೊಬಿಟ್ಟು ಎಲ್ಲ ಆಗ್ಬಿಟ್ಟು ಹೊರಗಡೆ ಬರಲಿ ನೀವು ಅಂತ ಬಿ ಜೆ ಪಿಯವರು ತೊಡೆ ತಟ್ಟಿ ಏನೇನೋ ತಟ್ಕೊಂಡ್ರು, ಏನೇನೋ ತಿರ್ಚ್ಕೊಂಡ್ರು ಅಲ್ವಾ. ಈಗ Nagpur R S S head ಕ್ವಾರ್ಟರ್ಸ್ನಲ್ಲಿ ಇಂಥದ್ದು ನಡೆಯುತ್ತಲ್ಲ, ಆವಾಗ ಇವರಿಗಲ್ಲಿ ಕೋಮುವಾದಿ ಶಕ್ತಿಗಳು ಅಲ್ಲಿವೆ ಅಂತ ಹೇಳೋಣ. ಕೋಮುವಾದ ಅಂದರೆ ಅಲ್ಲಿ ಕೇವಲ ಒಂದು ಕಮ್ಯುನಿಟಿಯಿಂದ ಆಗುತ್ತೆ ಅಂತಲ್ಲ. ಸೊ ಮುಸ್ಲಿಮ್ಸು ನಿನ್ನೆ ಗಲಾಟೆ ಮಾಡಿದವ್ರೆ. ಅದು ಯಾಕೆ ಅಂತಂದ್ರೆ ಬಜರಂಗ ದಳಗಳು ಅವರು ಇವರು ಬಂದರು, ಪ್ರತೀಕಾರ ಇದೆಯಲ್ಲ, ಹಿಂಸೆ.
ಯಾವತ್ತೂ ಕೂಡ ಹಿಂಸೆಯನ್ನೇ ಹುಟ್ಟಾಕುತ್ತೆ, ಹಿಂಸೆ ಶಾಂತಿಯನ್ನು ಹುಟ್ಟಾಕಲ್ಲ. ಅದು ಗಾಂಧೀಜಿ ಗೊತ್ತಿತ್ತು, ಗೋಡ್ಸೆ ಗೊತ್ತಿರಲಿಲ್ಲ. ಗೋಡ್ಸೆ ಹಿಂಸೆಯನ್ನು ಮಾಡ್ತಾ ಮಾಡ್ತಾ ಬೆಂಕಿ ಹಚ್ಚುವರಾಗಿದ್ದರು. ಈ ಗೋಡ್ಸೆ ಆದ ವಾದವನ್ನು ಮುಂದುವರಿಸೋದು ಈ ಸಂಘ ಪರಿವಾರ. ಅವರು ಗೋಡ್ಸೆ ವಾದದ ಪ್ರತಿ ಪ್ರತಿಪಾದಕರಾಗಿದ್ದಾರೆ, ಗೋಡ್ಸೆ ವಾದವನ್ನು ಬೆಳೆಸುವವರಾಗಿದ್ದಾರೆ, ಬೆಂಕಿ ಹಚ್ಚುವವರಾಗಿದ್ದಾರೆ. ಇದಕ್ಕೆಲ್ಲ ನಮ್ಮಲ್ಲಿ ಗೊತ್ತಲ್ಲ, ಅದಕ್ಕೆ ಭಸ್ಮಾಸುರ ಸೃಷ್ಟಿ ಅಂತ. ಒಂದು ಈ ಸಂಘ ಪರಿವಾರಗಳೇ ಭಸ್ಮಾಸುರ ಸೃಷ್ಟಿ, ಅನುಮಾನ ಬೇಕಾಗಿಲ್ಲ. ಹುಟ್ಟಾಕೋದಾಗ ಭಸ್ಮಾಸುರ ಗೊತ್ತಲ್ಲ ನಿಮಗೆ, ಅವ್ರ ಕತೆ ಗೊತ್ತಲ್ವ? ಸೊ ಶಿವನಿಗೆ ಒಂದು ದಿವಸ ವಿಭೂತಿ ಸಿಕ್ಕಿಲ್ಲ. ಶಿವನಿಗೆ ವಿಭೂತಿ ಇರಲೇಬೇಕು. ಅವರಿಗೆ ಆ ವಿಭೂತಿ ಅಂದರೆ ಇಲ್ಲಿ ಮಾಡೋ ವಿಭೂತಿ ಅಲ್ಲ ಶಿವ, ಸ್ಮಶಾನದ ವಿಭೂತಿ. ಹೆಣಗಳನ್ನು ಸುಟ್ಟ ನಂತರ ಇದೆಯಲ್ಲ ಅದು ವಿಭೂತಿ ಆ್ಯಕ್ಚುಲಿ. ಒಂದು ದಿವಸ ಸಿಕ್ಕಿಲ್ಲ, ಶಿವನಿಗೆ ಸಿಟ್ಟು ಬಂದ್ಬಿಡ್ತು. ಅವನು ತನ್ನ ಜಟೆಯನ್ನು ತೆಗೆದು ಅಲ್ಲಾಡಿಸ್ಬಿಟ್ಟ. ಆಗ ಹುಟ್ಟುಕೊಂಡ ಭಸ್ಮಾಸುರ. ಆ ಭಸ್ಮಾಸುರ ಅವರಿಗೆ ಅಗ್ನಿಹಸ್ತವನ್ನು ಕೊಟ್ಟನಂತೆ ಶಿವ. ಅಗ್ನಿಹಸ್ತ ಅಂದರೆ ಆತ ಯಾರ ತಲೆ ಮೇಲೆ ಕೈ ಇಡ್ತಾನೋ ಅವರು ಸುಟ್ಟು ಭಸ್ಮವಾಗ್ತಾರೆ. ಆ ಭಸ್ಮವನ್ನು ತಂದು ಶಿವನಿಗೆ ಕೊಡುತ್ತಾರೆ. ಈ ಭಸ್ಮಾಸುರ ಅದನ್ನ ಮಾಡ್ತಾ ಮಾಡ್ತಾ ಅವನಿಗೆ ಇದ್ದಕ್ಕಿದ್ದಾಗ ಎಂಥ ಅಹಂಕಾರ ಬಂತು ಅಂದರೆ ಶಿವನ ತಲೆ ಮೇಲೆ ಕೈ ಇಡಕ್ಕೆ ಹೊಂಟ್ಬಿಟ್ಟ, ಕಂಡು ಕಡ್ರ ತಲೆ ಮೇಲೆ ಕೈ. ಇದಕ್ಕೆ ಭಸ್ಮಾಸುರ ಸೃಷ್ಟಿ ಅಂತ. ಸೊ ಈ ಸಂಘ ಪರಿವಾರಗಳೇನಿವೆ, ಎಸ್ಪೆಷಲಿ ಈ ಬಜರಂಗ ದಳ ಐತೆ, ಇವೆಲ್ಲ ಭಸ್ಮಾಸುರ ಸೃಷ್ಟಿ ಏನಿದೆ ಅದರ ಭಾಗ ಅಂತ. ಅವರು ಎಲ್ಲೆಲ್ಲೋ ತಲೆ ಮೇಲೆ ಕೈ ಇಡ್ತಾರೆ. ಅವ್ರ ಹಿಂಸೆ ಅಂದ್ರೆ ಭಾಳ ಇಷ್ಟ. ಒಂದು ದೇಶ ಶಾಂತವಾಗಿರೋದು ಕಂಡ್ರೆ ಆಗಲ್ಲ ಅವರಿಗೆ. ಬೆಂಕಿ ಹಚ್ಚಬೇಕಷ್ಟೆ, ಆ ಬೆಂಕಿಯಲ್ಲಿ ಮೈ ಕಾಸ್ಕೋಬೇಕು. ಇಂತಹ ಒಂದು ದೇಶದಲ್ಲಿ ಇಂಥ ಸ್ಥಿತಿ ಮೂಡುವುದಕ್ಕೆ ಕಾರಣ ಆದದ್ದು B J P. B J ಪಿಯ ಮಾತ್ರ ಸಂಸ್ಥೆಗಳಿವು. ಅದೇ ನಾನು ಹೇಳಿದೆ, ನಿತಿನ್ ರಾಣೆ ಅನ್ನೋನು ಮಾತಾಡಿದ್ನಲ್ಲ, ಇಷ್ಟು ದಿನದಿಂದ ಮಾತಾಡ್ತಿದ್ದಾನೆ, ಯಾಕೆ ಅದರ ಅದರ ಅವ್ರ ವಿರುದ್ಧ ಕ್ರಮ ಕೈಗೊಂಡಿಲ್ಲ? ಅದರ ಪರಿಣಾಮವಾಗಿ ನಾಗ್ಪುರದಲ್ಲಿ ಹಿಂಸಾಚಾರ, ಪುಣ್ಯ ಯಾರು ಸತ್ತಿಲ್ಲ. ಯಾರು ಅಮಾಯಕರು ಸತ್ತಿದ್ರೆ, ಮೋಟ್ರ್ ಬೈಕ್ಗಳನ್ನ ಕಳ್ಕೊಂಡ್ರು, ವಾಹನಗಳು ಕಳ್ಕೊಂಡ್ರು, ಕಾರ್ಗಳ ಮೇಲೆ ಕಲ್ಲು ಹೊಡೆಯಲಾಯಿತು, ಎಲ್ಲ ಮಾಡಲಾಯಿತು ಅಲ್ವಾ? ಈ ಸ್ಪ್ರೆಡ್ ಆಗೋ ಸುಳ್ಳುಗಳು ಸ್ಪ್ರೆಡ್ ಮಾಡುವುದೇ ಒಂದು ದೊಡ್ಡ ಕಾರ್ಖಾನೆ ಆಗಿಬಿಟ್ಟಿದೆ ಇವತ್ತಿನ ದಿವಸ. ಅಂಥವ್ರು ಯಾರೋ ಯು ಸಿ ಕುರಾನಿಗೆ ಬೆಂಕಿ ಹಚ್ಚಲಾಗಿದೆ ಅಂತ ಸ್ಪ್ರೆಡ್ ಮಾಡು.
ಉಳಿದವ್ರು ಮಾಡ್ತಾರೆ. ಈ ಏನು ವಾಟ್ಸಪ್ ಯೂನಿವರ್ಸಿಟಿ ಇದೆ ನೋಡಿ, ಈ ವಾಟ್ಸಪ್ ಯೂನಿವರ್ಸಿಟಿ ಈ ಹಿಂದೂಗಳದ್ದು ಒಂದು ವಾಟ್ಸಪ್ ಯೂನಿವರ್ಸಿಟಿ, ಮುಸ್ಲಿಮ್ರದ್ದು ಒಂದು ವಾಟ್ಸಪ್ ಯೂನಿವರ್ಸಿಟಿ, ಎಲ್ಲರೂ ಸುಳ್ಳು ಸುದ್ದಿನೇ ಅದ್ರಲ್ಲಿ ಹಾಕೋದು, ಸತ್ಯ ಒಂದು ಹಾಕಲ್ಲ ಅಷ್ಟೆ. ಈ ವಾಟ್ಸಪ್ ಯೂನಿವರ್ಸಿಟಿಯ ಕಾಲಘಟ್ಟದಲ್ಲಿ ಎಲ್ಲೋ ಒಂದು ಸಣ್ಣ ಕಿಡಿಯನ್ನು ಹೀಗೆ ಅಂಟಿಸ್ಬಿಟ್ರೆ ಸಾಕು, ಎಲ್ಲವೂ ಭಸ್ಮ ಆಗೋಗ್ಬಿಡು, ಎಲ್ಲವೂ ಭಸ್ಮ, ತಡೆಯೋದಕ್ಕೆ ಆಗಲ್ಲ. ಅದಕ್ಕೆ ನಾನು ಭಸ್ಮಾಸುರ ಸೃಷ್ಟಿ ಅಂತ. ಅಂಥ ಒಂದು ವಾತಾವರಣ ಇರಬೇಕಾದ್ರೆ ರಾಜಕಾರಣಿಗಳು ಮಾತನಾಡಬೇಕಾದ್ರೆ ಆಲೋಚನೆ ಮಾಡಿ, ರಾಜಕೀಯ ಕಾರಣಕ್ಕಾಗಿ ಓ ಅಲ್ಲಿ ಸಮಾಧಿ ಇದೆ ಕಿತ್ತಾಕ್ತೀವಿ, ಔರಂಗಜೇಬ್ ಸಮಾಧಿ ಕಿತ್ತಾಕ್ತೀವಿ, ಇತಿಹಾಸ ಬದಲಿಸ್ತೀರೇನ್ರಿ? How can you? Aurangzeb ಇಲ್ಲಿ ಬಂದಿದ್ದ ಅನ್ನೋದು ಹೆಂಗೆ ಮರ್ತೀರಿ? ಅವನ ಸಮಾಧಿ ಇದ್ರೇನೆ, ಇರುವ ಸ್ಥಳದಲ್ಲೇನೆ ಯಾರು ಮುಂದಿನ ಜನಾಂಗದವ್ರು ಬರ್ತಾರೆ, ಇವನು ಔರಂಗಜೇಬನಾಗಿದ್ದ, ಇವನು ಕ್ರೂರಿ ರಾಜನಾಗಿದ್ದ, ಇವನು ಹೀಗೀಗೆ ಮಾಡ್ದ ಅಂತ ಹೇಳಕ್ ಸಾಧ್ಯ. ನೀವು ಅದನ್ನು ಹೇಳಿ ಸಾಕ್ಬಿಟ್ರೆ ಔರಂಗಜೇಬ್ ಇದ್ದಾನೆ ಅಂತ ನೀವು ಮುಂದಿನ ತಲೆಮಾರುಗಳಿಗೆ ಹೆಂಗೆ ತಿಳಿಸ್ತೀರಿ ಔರಂಗಜೇಬ್ ಇದ್ದ ಅಂತ? ಅದನ್ನು ಮುಗಿಸ್ಬಿಡ್ತೀರೋ? ಬರೇ ಹಿಂದಿ ಹಿಂದೂ ವೈಭವ ಪುರಾಣಗಳನ್ನು ಹೇಳ್ಕೊಂಡು ಮಕ್ಕಳನ್ನು ಬೆಳೆಸ್ತೀರಾ? ಅದೊಂದೇ ನಾನು ನೀವು ಮಾಡೋದು. ಪುರಾಣಗಳನ್ನು ಹೇಳೋದು, ಮಕ್ಕಳೆಲ್ಲ ತಲೆಯಲ್ಲಿ ಪುರಾಣವನ್ನು ತುಂಬೋದು, ಮುಂದಿನ ಜನಾಂಗ ಸಂಪೂರ್ಣ ನಾಶ ಅಷ್ಟೆ. ವೈಜ್ಞಾನಿಕ ಮನೋಧೈರ್ಯ ಎಲ್ಲರೂ ಪೂಜೆ ಮಾಡೋರು. ಏನಿಲ್ಲ, ಬೆಳಗಿನ ಸಂಜೆವರೆಗೆ ಗಂಟೆ ಘಂಟಾನಾದ ಘಂಟಾನಾದ ನಾದ ನಾದ ಓಂ ನಮಃ ಶಿವಾಯ ಓಂ ನಮಃ, ಊಟಕ್ಕಿಲ್ಲ ತಿಂಡಿಗಿಲ್ಲ, ವೈಜ್ಞಾನಿಕ ಮನ ಎಲ್ಲೂ ನೀವು ಇದಕ್ಕೂ ಹೋಗಕ್ಕೆ ಚಂದ್ರಲೋಕಕ್ಕೂ ಹೋಗೋಕ್ಕಾಗಲ್ಲ, ಏನೂ ಆಗಲ್ಲ, ಇಲ್ಲಿ ಕೂತ್ಕೋಬೇಕಷ್ಟೆ. ಆ ಲೆವೆಲಿಗೆ ತಂದು ಇಡ್ತೀರಿ ದೇಶವನ್ನು. This horrible situation. ಯಾವಾಗ ಸಿ ಧರ್ಮ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಲ್ಲ, ಈ ಸಮಸ್ಯೆ ಆಗುತ್ತೆ. Religion is a beautiful thing. ನಾನು ಹಿಂದೂ, ನಾನು ಹಿಂದೂ ಹಿಂದೂ ಕುಟುಂಬದಲ್ಲಿ ಹುಟ್ಟಿದ್ದೀನಿ ನಾನು. ನಾನು ದೇವರನ್ನ ಪ್ರಾರ್ಥನೆ ಮಾಡಿದರೆ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಆಚರಣೆ ಎಲ್ಲ ನನಗೆ ಬುಲ್ಶಿಟ್ ಅಗತ್ಯ ಇಲ್ಲ. ಒಂದು ಹತ್ತು ನಿಮಿಷ ಮೌನವಾಗಿ ಕೂತ್ಕೊಂಡು ದೇವ್ರ ಹತ್ರ ಜಗಳ ಮಾಡ್ತೀನಿ, that is enough, ಸಾಕು ನಮಗೆ. ದೇವ್ರ ಹತ್ರ ಬೇಡ್ಕೊತೀನಿ, ಮಾಡಯ್ಯ ಸಾಕು ನನಗೆ. ಆ ದೇವರಿಗೆ ರೂಪ ನಾಮ ಯಾವುದೂ ಅಗತ್ಯ ಇಲ್ಲ ನನಗೆ. ಆತನ ನೀವು ಬೇಕಾದ ಯಾವುದೇ ರೂಪ ನಾಮದಲ್ಲಿ ಇಟ್ಕೊಳ್ಳಿ, ನೋ ಇಶ್ಯೂ. ದೇವ್ರು ನಾನು ಹೀಗೆ ಇದ್ದೀನಿ ಅಂತ ಯಾರಿಗೂ ಹೇಳಿಲ್ಲ ಇದುವರೆಗೆ. ಅದು ಹಿಡ್ಕೊಬಿಟ್ಟು ಇನ್ನೊಂದು ಮಾಡಿ ದೇವ್ರ ವಿಚಾರ ಎತ್ಕೊಳ್ಳೋದು, ಬೆಂಕಿ ಹಚ್ಚೋದು, ಇತಿಹಾಸ ಬದಲಿಸ್ತೀನಿ ಅಂದವರು ನಿಮ್ಮನ್ನು ಯಾವತ್ತೂ ಇತಿಹಾಸ ಕ್ಷಮಿಸೋದಿಲ್ಲ. No, not at all. ಮುಂದಿನ ಯಾವುದೋ ಜನಾಂಗ ನಿಮ್ಮನ್ನು ನೆನಪು ಮಾಡಿಕೊಂಡು ಉಗಿಯುತ್ತೆ ಬಾಯಿಲೇನೇನೋ ಹಾಕ್ಕೊಂಡು. ನೆನಪಿರಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ ಆ್ಯಂಡ್ ಶುಭ ದಿನ.